ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರಿಕಥಾಮೃತ ಸಾರದ ಧ್ಯಾನ ಪ್ರಕ್ರಿಯೆ ಹನ್ನೊಂದನೇ ಸಂಧಿಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ, ರಸ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತಾವು ಬಂದಿದ್ದೀರಾ. ತಮ್ಮ ಹೆಸರು ಜೋರಾಗಿ ಹೇಳಬೇಕು.
ನನ್ನ ಹೆಸರು ಸಂಧ್ಯಾ ಕುಲಕರ್ಣಿ ಅಂತ. ನಾನು ಯಲಹಂಕದಿಂದ ಬಂದಿದ್ದೀನಿ.
ಸಂಧ್ಯಾ ಕುಲಕರ್ಣಿ. ಓಕೆ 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 ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲ್ಲ ಇದರಲ್ಲಿ?
ಹಾಂ, ಸಂಧ್ಯಾ ಕುಲಕರ್ಣಿ. ಕೇಳಿ ಕೇಳಿ.
ಹಾಂ, ಧ್ಯಾನ ಪ್ರಕ್ರಿಯೆ ಸಂಧಿಯಲ್ಲಿ ತಮಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಹ್ಞೂ
ನನಗೆ ತಿಳಿದ ಮಟ್ಟಿಗೆ ನಾನು ಉತ್ತರಗಳನ್ನು ಕೊಡ್ತೀನಿ.
ಸರಿಯಾಗಿ ಹೇಳಿದರೆ, ಯಾಕೆಂದರೆ ಎಲ್ಲರೂ ಅವನು ನಿಂತು ಏನು ನಮಗೆ ಹೊಳಸ್ತಾನೋ ಅದನ್ನೇ ಹೇಳೋದು ಅಲ್ವಾ?
ಸಂಧ್ಯಾ. ಹೌದು, ಅದೇ ಪರಮಾತ್ಮ ನಮ್ಮ ಒಳಗೆ ನಿಂತು ಏನು ಹೇಳಿಸ್ತಾನೋ ಅದನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ.
ನಿಜ, ಸರಿಯಾಗಿದೆ. ಅಷ್ಟೇ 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 ಅಷ್ಟೇ, ಎಲ್ಲರೂ ಮಾಡೋದು ಅದೇ, ಎಲ್ಲರೂ ಮಾಡುವುದು ಅದನ್ನೇ.
ಹಾಂ.
ಹಾಂ, ಅರುಣವರ್ಣ ಅರುಣವರ್ಣ ನಿಭಾಂಗನೆಂದರೆ ಯಾರು? ಅರುಣವರ್ಣ ನಿಭಾಂಗನೆಂದರೆ ಯಾರು?
ಕೆಂಪು ವರ್ಣದ
ಹ್ಞೂ, ಜೋರಾಗಿ ಹೇಳಿ.
ಕೆಂಪು ವರ್ಣದ ಪ್ರದ್ಯುಮ್ನ ದೇವರು.
ಹ್ಞೂ, ಜೋರಾಗಿ ಜೋರಾಗಿ.
ಕೆಂಪು ವರ್ಣದ ಪ್ರದ್ಯುಮ್ನ ದೇವರು.
ಹಾ, ಕೆಂಪು ಛಾಯೆಯ ಸ್ವ ಸ್ವರ್ಣ ವರ್ಣದ ಪ್ರದ್ಯುಮ್ನ ದೇವನು.
ಹಾಂ, ದೇವರು. ಹ್ಞೂ.
ಪೂರ್ತಿ ಹೇಗಂದ್ರೆ ಕೆಂಪು ಛಾಯೆ, ಕರೆಕ್ಟ್ ಇದೆ ನಿಮ್ಮದು ಉತ್ತರ.
ಹಾಂ,
ಕೆಂಪು ಛಾಯೆಯ ಸ್ವರ್ಣ ವರ್ಣದ ಪ್ರದ್ಯುಮ್ನ ದೇವರು, ಸರಿಯಾದ ಉತ್ತರ.
ದೇವರು.
ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ.
ಹ್ಞೂ ಹ್ಞೂ ಹೇಳಿ ಹೇಳಿ.
ಹಾಂ, ರೆಡಿನಾ? ಓಕೆನಾ? <laughs> ಓಕೆ. ಜಲದಲ್ಲಿ ಉತ್ಪತ್ತಿಯಾಗುವ ಜಲದಲ್ಲಿ ಉತ್ಪತ್ತಿಯಾಗುವ ಕಮಲಾದಿ ಪುಷ್ಪಗಳನ್ನು ಏನೆಂದು ಕರೆಯುತ್ತಾರೆ? ಎಲ್ಲಿ ಜಲದಲ್ಲಿ ಉತ್ಪತ್ತಿಯಾಗುವ ಕಮಲಾದಿ ಪುಷ್ಪಗಳನ್ನು ಏನೆಂದು ಕರೆಯುತ್ತಾರೆ?
ಅಮರಾದಿ.
ಅಲ್ಲ, ಅಮರ ಅಲ್ಲ. ಹೇಳಿ, ಪುಷ್ಪಗಳಿಗೆ ಏನಂತ ಕರೀತಾರೆ? ಎಲ್ಲಿ ಆಗಿರುತ್ತದೆ ಅದು? ಜಲದಲ್ಲಿ ಉತ್ಪತ್ತಿಯಾದಂಥ ಕಮಲಗಳು, ಅದಕ್ಕೆ ಏನಂತಾರೆ?
ಹ್ಞೂ.
ಏನಂತ ಇಲ್ಲಿ ಕರೆದಿದ್ದಾರೆ?
ಕಮಲ.
ಏನಿಲ್ಲ, ಭಾಳ ಇದು ಇಲ್ವೇ ಇಲ್ಲ, ನೀವು ಹಿಂಗೆ ಹೇಳಿ ಬಂದ್ಬಿಡುತ್ತೆ.
ಅರಳುವ, ಜಲದಲ್ಲಿ ಅರಳುವ ಪುಷ್ಪಗಳು.
<laughs> ಪುಷ್ಪಗಳು, ಹೌದಾ? ನಾನು ಹೇಳಿದೆ ಅದು ಜಲದಲ್ಲಿ ಅರಳುವ ಪುಷ್ಪಗಳು.
ಹಾಂ,
ಅದಕ್ಕೆ ಏನು ಅಂತಾರೆ ಇಲ್ಲಿ? ಒಂದಾದ್ರೂ ಒಂದು ಇದು ಕೊಟ್ಟಿದ್ದಾರಪ್ಪ, ಏನು ಕೊಟ್ಟಿಯಾರ?
ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ.
ಹಾಂ, ಸುಪುಷ್ಪಗಳು ಅಂದರೆ ಒಳ್ಳೆಯ ಪುಷ್ಪಗಳು, ಪುಷ್ಪಗಳು ಅಂತ ಇಲ್ಲಿ ಹೇಳಿದ್ದಾರೆ ಅಲ್ವಾ?
ಒಳ್ಳೆಯ ಪುಷ್ಪಗಳು, ಒಳ್ಳೆಯ ಪುಷ್ಪಗಳು. ಹಾಂ, ಒಳ್ಳೆಯ ಪುಷ್ಪಗಳು. ಹಾಂ ಹಾಂ
ಹಾಂ, ಸುಪುಷ್ಪಗಳು ಅಂತ ಹೇಳಿ, ಪುಷ್ಪಜಗಳು ಪುಷ್ಪಜಗಳು ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ.
ಹಾಂ.
ಸೊ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ನಾನು.
ಹ್ಞೂ.
ಇಷ್ಟಭೋಗ್ಯ ಪದಾರ್ಥಗಳು ವಿವರಿಸಿರಿ. ಇಷ್ಟಭೋಗ್ಯ ಪದಾರ್ಥಗಳನ್ನು ಯಾವುವು ವಿವರಿಸಿರಿ.
ಅನಿಷಿದ್ಧ ಅನಿಷಿದ್ಧ ಪದಾರ್ಥಗಳು.
ಆರಾಮಾಗಿ ಹೇಳಿ. ಹಾಂ
ಅನಿಷಿದ್ಧ ಪದಾರ್ಥಗಳು.
ಹಾಂ, ಅವು ಏನು?
ಭೋಗ್ಯ ಯೋಗ್ಯವಾದ
ಇಲ್ಲಿ ಇಷ್ಟ ಭೋಗ್ಯ, ಇಷ್ಟ ಭೋಗ್ಯದ್ದು.
ಹಾಂ ಇಷ್ಟ ಭೋಗ್ಯವಾದ
ಹಾಂ ಹಾಂ
ಯೋಗ್ಯವಾದ ಅನಿ ಅನಿಷಿದ್ಧ ಪದಾರ್ಥಗಳು.
ಹಾಂ, ಅನಿಷ್ಟಪ್ರದಗಳಲ್ಲದ ಭೋಗ್ ಭೋಗಕ್ಕೆ ಯೋಗ್ಯವಾದ ಭೋಗಕ್ಕೆ ಯೋಗ್ಯವಾದ ಅನಿಷಿದ್ಧ ಪದಾರ್ಥಗಳು.
ಹಾಂ, ಭೋಗ್ಯವಾದ ಯೋಗ್ಯವಾದ ಅನಿಷಿದ್ಧ ಪದಾರ್ಥಗಳು.
ಅಂದರೆ ನೀವೇನು ಹೇಳ್ತಾ ಇದ್ದೀರಿ ಅಂದ್ರೆ ಇಲ್ಲಿ ಅನಿಷಿದ್ಧ ಪದಾರ್ಥಗಳು ಕರೆಕ್ಟು, ಆದರೆ ಭೋಗ್ಯಕ್ಕೆ ಬೇಕಾದಂತಹದ್ದು ಹೇಳ್ರಿ ಅಂದಿದ್ರು.
ಹಾಂ,
ಅಂದರೆ ನಾವು ಇಷ್ಟ ಪದಾರ್ಥಗಳು ಯಾವ್ಯಾವು, ಅನಿಷ್ಟ ಅಲ್ ಅಲ್ಲದೆ ಇರೋದು ಅಂದರೆ ನಿಷಿದ್ಧ, ಅನಿಷಿದ್ಧ.
ಅಲ್ಲದೆ ನಿಷಿದ್ಧ. ಹಾಂ, ಅನಿಷಿದ್ಧ.
ಸರಿಯಾದ ಉತ್ತರ, ಸರಿಯಾದ ಉತ್ತರ. ಪದಾರ್ಥಗಳು ಅದನ್ನು ನಾವು ಭೋಜ್ಯ ಪದಾರ್ಥಗಳು ಅಂತ ಹೇಳಿ ನಾವು ಭೋಗ್ಯ ಪದಾರ್ಥಗಳು ಅಂತ ಉಪಯೋಗಿಸ್ಬೋದು ಅಂತ ಹೇಳಿದ್ದಾರೆ ಇಲ್ಲಿ.
ಹಾಂ, ಕರಿತೀವಿ. ಹ್ಞೂ,
ಹಾಂ, ಇನ್ನು ಕೊನೆ ಪ್ರಶ್ನೆಗೆ ಬರ್ತೀನಿ ನಾನು. ಬಂದುಬಿಟ್ಟು ಆಮೇಲೆ ತಮ್ಮ ಒಂದು ಇದನ್ನು ಕೇಳೋಣ.
ಪರಿಚಯ. ಹ್ಞೂ,
ಹಾಂ, ಯಾವುದನ್ನು ಮಾತ್ರ ನಾವು ಭುಂಜಿಸಬೇಕು? ಜಗದುದರನ್ನು.
ಜಗದುದರನ್ನು ಕೊಟ್ಟಿದ್ದನ್ನು ಮಾತ್ರ ನಾವು ಭುಂಜಿಸಬೇಕು.
ಹ್ಞೂ,
ಅಂದರೆ ದೇವರು ನಮ್ಗೆ ನಮ್ಮ ಪಾಲಿಗೆ ಏನು ಕೊಟ್ಟಿರ್ತಾನೋ ಆ ಟೈಮಿಗೆ ನಾವು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು.
ಜಗದು ಹಾಂ ಹಾಂ ಹೌದು, ಅಂದರೆ ಪರಮಾತ್ಮನು ಕೊಟ್ಟಿದ್ದನ್ನು ನಾವು ಭುಂಜಿಸಬೇಕು, ಜಗದುದರನ್ನು ಕೊಟ್ಟಿದ್ದನ್ನು ಭುಂಜಿಸಬೇಕು.
ನಮ್ಮ ಹಾಂ ಬೇಕು. ಹಾಂ, ಭುಂಜಿಸಬೇಕು.
ಸರಿಯಾದ. ಈಗ ಏನಂದ್ರೆ, ಹರಿ ನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು ನೀನು ದುರುಳರ ಕೂಡದಿರು, ಜೀವಕ್ಕೆ ಜವನ ಬಧೆಗಳನ್ನೇ ತಪ್ಪಿಸಿ ಪಾವನಪುರದೊಳಗೆಂದೆಂದು ಆವಾಸವ ಮಾಡಿ ಸುಖಿಸಬೇಕಾದರೆ ಸೇವಿಸು ವೈಷ್ಣವರ ನೀನು ಸೇವಿಸು ವೈಷ್ಣವರ, ನಾರಾಯಣನ ನೆನೆ ಮನವೇ ನಾರಾಯಣನ.
ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ.
ಅಂದ್ರೆ ಇಲ್ಲಿ ಏನು ಹೇಳಿದರು? ಅವನು ಕೊಟ್ಟಿದ್ದನ್ನ ಅಂದರೆ ಭೋಜ್ಯವನ್ನು ಹೆಂಗೆ ಭುಂಜಿಸಬೇಕು ಅಂತ ಹೇಳಿದರು. ಇನ್ನು ತಾವು ಏನು ಮಾಡ್ಕೊಂಡಿದ್ದೀರಾ? ಈಗ ಹಾಂ, ಓಹೋ, ಹ್ಞೂ, ಆಲ್ಮೋಸ್ಟ್ ಎಲ್ಲ ಶಿಕ್ಷಕಿಯರು.
ನಾನು ನಾನು ಶಿಕ್ಷಕಿಯಾಗಿದ್ದೀನಿ. ಅಂದರೆ ನಾನು ಮನೆಯಲ್ಲಿ ನಡೆಸ್ತಾ ಇದ್ದೆ. ಈಗ ಶಿಕ್ಷಕಿ ಅಂದರೆ ಪೂ ಪರಿಪೂರ್ಣ ಅಲ್ಲ, ನಮ್ಮದು ಟು ಟ್ಯುಟೋರಿಯಲ್ಸ್ ಇದೆ.
ಓಕೆ ಓಕೆ, ಹಾಂ ಹಾಂ, ಟ್ಯುಟೋರಿಯಲ್ಸ್.
ಅಲ್ಲಿ ನಾವು ಹತ್ತನೇ ತರಗತಿ ವರ್ಗದವ್ರಿಗೆ
ಹಾಂ, ಅಂದರೆ ನೀವು ಸ್ಕೂಲ್ಗೆ ಹೋಗಿ ಪಾಠ ಮಾಡಲ್ಲ, ಟ್ಯುಟೋರಿಯಲ್ಸಲ್ಲಿ ಮಾಡ್ತಾ ಇರ್ತೀರ ಅಲ್ವಾ?
ಹಾಂ ಮಾಡ್ತೀವಿ. ನನ್ನ ಸಬ್ಜೆಕ್ಟ್ ಬಂದು social science.
ಹಾಂ ಹಾಂ, ಹ್ಞೂ, social science. Okay okay okay.
ಹಾಂ, ಆಮೇಲೆ ಈಗ ಆಧ್ಯಾತ್ಮಿಕ ಅಂದರೆ ಎಲ್ಲ ಜವಾಬ್ದಾರಿಗಳು ಸ್ವಲ್ಪ ಮನೆ ಜವಾಬ್ದಾರಿಗಳು ಮುಗಿದ ಮೇಲೆ ನಮಗೀಗ ಬಂದಿದ್ದೀನಿ.
ಹ್ಞೂ, ಅಂದರೆ ಹಾಂ ಹಾಂ ಹಾಂ, ನೀವು ಇಲ್ಲಿ ಈ ಒಂದು ಇದಕ್ಕೆ ಬಂದಿದ್ದೀರಾ. ಹಾಂ, ಈಗ ನೀವು ಈಗ ಶಿಕ್ಷಕಿಯಾಗಿದ್ದೀರಿ, ಸಮಾಜಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಮೊದಲು ಹ್ಞೂ ಸಮಾಜಕ್ಕೆ ಏನಂದರೆ ಮೊದಲು ಸುಸಂಸ್ಕೃತರಾಗಬೇಕು.
ಹ್ಞೂ, ಹಾಂ,
ವಿದ್ಯೆ ಎಲ್ಲರಿಗೂ ಅದು ಇದ್ದೇ ಇರುತ್ತೆ, ಓದೇ ಓದ್ತಾರೆ, ಬಂದೇ ಬರ್ತಾರೆ, ಅದು ಇರುತ್ತೆ.
ಹ್ಞೂ, ನಿಜ. ಹಾಂ,
ಬಟ್ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ದು ಇವಾಗ ಏನು ಸನಾತನ ಧರ್ಮದ ಬಗ್ಗೆ ನಾವು ಅದನ್ನು ಉಳಿಸ್ಬೇಕು ಅಂತ ವಿಚಾರ ಮಾಡ್ತಿದ್ದೀವೋ ಅದನ್ನು ಆದಷ್ಟು ವಿದ್ಯಾರ್ಥಿಗಳಿಗೆ ಮೊದಲು ನಮ್ಮ ಮನೆ ಮಕ್ಕಳಿಗೆ ಕಲಿಸ್ಕೊಟ್ಟು ಅದನ್ನು ವಿದ್ಯಾರ್ಥಿಗಳಿಗೂ ನಾವು ನಮ್ಮ ಸಂಸ್ಥೆಯಿಂದ ಅದನ್ನು ಮಾಡ್ತಾ ಇದ್ದೀವಿ.
ವೆರಿ ಗುಡ್. ಹಾಂ, ವೆರಿ ಗುಡ್. ಹ್ಞೂ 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 ಹ್ಞೂ, ಹಾಂ, ಓ ಹೌದಾ?
ಯಾಕೆಂದರೆ ಪ್ರತಿಯೊಂದು ಹಬ್ಬದ ಆಚರಣೆಗಳನ್ನು ಪ್ರತಿಯೊಂದು ಎಲ್ಲ ಬಂದಾಗಲೂ ನಾವು ಅದನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ತಕ್ಕ ಮಟ್ಟಿಗೆ ಅದನ್ನು ಆಚರಿಸಿ ಗುರು ಗುರು ಹಿರಿಯರಿಗೆ ಹೇಗೆ ನಡ್ಕೋಬೇಕು.
ಹ್ಞೂ, ಆಚರಣೆಗಳು ಅದೆಲ್ಲ ಮಾಡ್ತಾ ಇದ್ದೀರಿ. ಹಾಂ, ಒಳ್ಳೇದಮ್ಮ, ಚಪ್ಪಾಳೆ ಜೋರಾಗಿ. ಒಳ್ಳೇದು. ಹೌದು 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 ಹೌದು. ಒಟ್ಟಿನಲ್ಲಿ ಸಂಸ್ಕಾರ, ಸಂಸ್ಕೃತಿ, ಸನಾತನ ಧರ್ಮ ಮುಗೀತು.
ಹಾಂ, ಧರ್ಮ ಉಳಿಸೋದು ನಮ್ಮ ಕರ್ತವ್ಯ.
ಇಷ್ಟಿದ್ಬಿಟ್ರೆ ಸಾಕು. ಹಾಂ, ಹರೇ ಶ್ರೀನಿವಾಸ. ನಮಸ್ಕಾರ ಅಮ್ಮ.
ಹರೇ ಶ್ರೀನಿವಾಸ.